ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಗಮನಿಸಬಹುದು. ಅಷ್ಟೇ ಅಲ್ಲದೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾದದ್ದು ಅಂತಲೇ ಹೇಳಬಹುದು, ಮೌಲ್ಯಮಾಪನ ಪ್ರಕ್ರಿಯೆ. ಇದು ಎಲ್ಲ ಶಿಕ್ಷಕರು ನೋಡಲೇಬೇಕಾಗುತ್ತದೆ. ಅದಕ್ಕೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ನಾನೊಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ನೋಡಿ. ಯಾಕೆ ಮಕ್ಕಳ ಸಾಮರ್ಥ್ಯಕ್ಕೆ ತಕ್ಕಂತೆ ಅಂಕಗಳಿರಲಿ. ಯಾಕೆ ಮಕ್ಕಳ ಸಾಮರ್ಥ್ಯಕ್ಕೆ ತಕ್ಕಂತೆ ಅಂಕಗಳಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇದು ಲಿಖಿತ ಪರೀಕ್ಷೆಯ ಮೌಲ್ಯಮಾಪನವಾಗಿರುವುದರಿಂದ ಇದರಲ್ಲಿ ಹಲವಾರು ರೀತಿಯ ಪ್ರಶ್ನೆಗಳು ಇರುತ್ತವೆ. ಯಾವ ಯಾವ ರೀತಿ? ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಇತ್ಯಾದಿ. ಈ ಮಗುವಿನ ಮಟ್ಟವನ್ನು ನೋಡಿ ಅವರ ಭಾಷಾ ಸಾಮರ್ಥ್ಯವನ್ನು ಗಮನಿಸಿ ಅಂಕಗಳನ್ನು ನೀಡಬೇಕಾಗುತ್ತದೆ. ತಾರ್ಕಿಕ ಆಲೋಚನೆ, ವ್ಯಾಖ್ಯಾನ, ವಿಶ್ಲೇಷಣೆ ಮೊದಲಾದ ದೃಷ್ಟಿಕೋನಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಮೌಲ್ಯಮಾಪನ ಮಾಡಬೇಕಾಗುತ್ತದೆ. ಇತ್ತೀಚೆಗೆ ನಾವೆಲ್ಲ ನೋಡ್ತಾ ಇದ್ದೀವಿ, ನಮಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಅಂದ್ಕೊಳ್ತೀನಿ. NEP, NCF ಇದನ್ನೆಲ್ಲ ನಾವು ನೋಡಿದ್ದೀವಿ. ಇವು ಹೇಳಿರುವ ಹಾಗೆ ಮಕ್ಕಳ ಸ್ಥಳೀಯ ಭಾಷೆಯನ್ನು ಗಮನಿಸಿ ಅಂಕಗಳನ್ನು ನೀಡಬೇಕು. ಒಂದು ವೇಳೆ ಮಗು ತನ್ನ ಪ್ರದೇಶಕ್ಕೆ ತಕ್ಕಾಗಿ ಅನುಗುಣವಾಗಿ ಅದು ಬರೆದಿರುತ್ತದೆ. ಎಕ್ಸಾಂಪಲ್, ಉದಾಹರಣೆ, ಮಂಡ್ಯ ಭಾಷೆ, ಮಲೆನಾಡಿನ ಭಾಷೆ ಇರಬಹುದು, ಮಂಗಳೂರು ಭಾಷೆ, ಉತ್ತರ ಕರ್ನಾಟಕ, ಕಲಬುರಗಿ, ಬಿಜಾಪುರ, ಯಾದಗಿರಿ ಇತ್ಯಾದಿ ಕೆಲವು ಪ್ರದೇಶಗಳನ್ನು ಮಾತ್ರ ನಾನಿಲ್ಲಿ ಬಳಸಿದ್ದೀನಿ. ಮಕ್ಕಳ ಭಾಷಾ ಸಾಮರ್ಥ್ಯವನ್ನು ಇಟ್ಟುಕೊಂಡು ಮಾಡಬೇಕಾಗುತ್ತದೆ. ಇಲ್ಲಿ ಶಿಕ್ಷಕರ ಜ್ಞಾನದ ಮಟ್ಟದಲ್ಲಿ ಯೋಚನೆ ಮಾಡದೆ ಮಗುವಿನ ಜ್ಞಾನಕ್ಕೆ ಮತ್ತು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಂಕಗಳನ್ನು ನೀಡಬೇಕು. ಹೆಚ್ಚು ತಪ್ಪು ಅಕ್ಷರಗಳನ್ನು ಗುರುತಿಸುವುದಕ್ಕಿಂತ ಮಗು ಬರೆದಿರುವ ಅರ್ಥಕ್ಕೆ ಹೆಚ್ಚು ಪ್ರಾಧಾನ್ಯತೆ ನೀಡೋಣ ಎಂಬುದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತದೆ. ನನ್ನ ಒಂದು ಅನಿಸಿಕೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಒಂದು ಅನುಭವ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೇ ಅಲ್ಲದೆ ನಾನು ಇನ್ನೊಂದು ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಕಳೆದ ಒಂದು 3-4 ವರ್ಷಗಳಿಂದ ಕಳೆದ 3 ವರ್ಷಗಳಿಂದಂತೂ ಸತತವಾಗಿ, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಮಕ್ಕಳ, ಇಲ್ಲಿ ಬೆಂಗಳೂರು ಮಕ್ಕಳನ್ನು ನಾನು ಯಾಕೆ ತೆಗೆದುಕೊಳ್ಳುತ್ತೇನೆ ಅಂದರೆ, ಬೆಂಗಳೂರು ಊರಿನಲ್ಲಿ ಇಲ್ಲಿ ಹಲವು ರೀತಿಯ ಮಕ್ಕಳಿದ್ದಾರೆ. ಇಲ್ಲಿ ತಮಿಳು, ತೆಲುಗು, ಮಲಯಾಳಿ ಹೀಗೆ ನಾನಾ ವಿಭಾಗದ ಮಕ್ಕಳುಗಳಿದ್ದಾರೆ. ಇಲ್ಲಿ ಕೇವಲ ಮದರ್ ಟಂಗ್ ಕನ್ನಡ ಮಕ್ಕಳು ಮಾತ್ರ ಇರುವುದಿಲ್ಲ. ಇಲ್ಲಿ ಬೇರೆ ಬೇರೆ ಮಕ್ಕಳುಗಳು ಸಹ ಕನ್ನಡವನ್ನು ಕಲಿಯುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಮೊದಲೇ ಹೇಳ್ತೀವಿ, ಕನ್ನಡ ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳ್ತೀವಿ. ಯಾವುದೋ ಒಂದು ಸ್ಟೇಜಲ್ಲಿ ಹೋಗಿ ಅದನ್ನು ಮಾತಾಡಿದ್ರೆ ಕನ್ನಡ ಉಳಿಯುತ್ತದೆ, ಬೆಳೆಯುತ್ತದೆ ಅನ್ನುವುದಲ್ಲ. ಮಕ್ಕಳಿಂದ ಕನ್ನಡ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಸಾಧ್ಯನೇ ಹೊರತು ನಾವು ಎಲ್ಲೋ ಹೋಗ್ಬಿಟ್ಟು ಒಂದು ಭಾಷಣ ಮಾಡಿದ್ರೆ ಅದು ಕನ್ನಡ ಉಳಿಯುತ್ತದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಾನಾ ರೀತಿಯ ಮಕ್ಕಳಿದ್ದಾರೆ ಬೆಂಗಳೂರಿನಲ್ಲಿ. ಆದ್ರೆ ಬೆಂಗಳೂರು ಹೊರತುಪಡಿಸಿ ಬೇರೆ ಬೇರೆ ಪ್ರದೇಶದಲ್ಲಿ ಅಲ್ಲಿ ಮದರ್ ಟಂಗ್ ಕನ್ನಡನೇ ಆಗಿರುತ್ತದೆ. ಹಾಗಾಗಿ ಆ ಮಕ್ಕಳುಗಳು ಕನ್ನಡವನ್ನು ತುಂಬಾ ಚೆನ್ನಾಗಿ ಬರೀತಾರೆ. ಆದ್ರೆ ಆ ಮಕ್ಕಳ ಮಟ್ಟಕ್ಕೆ ನಾವು ಕೆಲವೊಂದು ಸಲ ಬೆಂಗಳೂರು ಪೇಪರ್ಗಳನ್ನು ನಾವು ಮೌಲ್ಯಮಾಪನ ಮಾಡುವುದು ತಪ್ಪಾಗುತ್ತದೆ. ಯಾಕಂದ್ರೆ ನಾನು ಕಳೆದ ಒಂದು 3-4 ವರ್ಷದಿಂದ ನೋಡ್ತಾ ಇದ್ದೀನಿ, ನಮ್ಮ ಬೆಂಗಳೂರು ಮಕ್ಕಳಿಗೆ ಆದಷ್ಟು ಕನ್ನಡದಲ್ಲಿ ಅಂಕಗಳು ಬಹಳಷ್ಟು ಕಡಿಮೆ ಬರ್ತಾ ಇದ್ದಾವೆ. ಯಾಕಂದ್ರೆ ರಿವ್ಯಾಲ್ಯೂಯೇಷನ್ ಹಾಕಿದಾಗ ವಿದ್ಯಾರ್ಥಿಗಳು ಏನಾಗ್ತೈತೆ ಅಂದ್ರೆ 9 ಅಂಕಗಳು ಜಾಸ್ತಿ ಬರುವುದು, 10 ಅಂಕ ಜಾಸ್ತಿ ಬರುವುದು. ಅಂದ್ರೆ ಅದು ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಆ ವ್ಯಾಲ್ಯೂಯೇಷನ್ ಪೇಪರ್ ನೋಡಿದಾಗಲೇ ನಮಗೆ ಗೊತ್ತಾಗುತ್ತದೆ. ಆ ಮೌಲ್ಯಮಾಪನದ ಪೇಪರನ್ನು ನಾವು ನೋಡಬೇಕು, ಆವಾಗಲೇ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತದೆ. ಯಾಕಂದ್ರೆ ಅದನ್ನ ನಾವು ಪಬ್ಲಿಕಲ್ಲಿ ಹಾಕುವ ಹಾಗಿಲ್ಲ. ಹಾಗಾಗಿ ನಾನು ಅನೇಕ ಮಕ್ಕಳ ಪೇಪರನ್ನು ನೋಡಿದಾಗ ನಂಗೆ ಬಹಳಷ್ಟು ಬೇಜಾರಾಗಿದೆ. ಇದು ಹೊರಗಡೆ ಹೋಗ್ತಾ ಇದೆ. ಎಲ್ಲಿ ಸಾಮಾನ್ಯವಾಗಿ ಶಿವಮೊಗ್ಗ ಇರ್ಬೋದು, ಮೈಸೂರು ಇರ್ಬೋದು, ಧಾರವಾಡ ಇರ್ಬೋದು, ಅಂತಹ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಅವ್ರು ಏನ್ ಮಾಡಿಬಿಡ್ತಾರೆ ಶಿಕ್ಷಕರಂದ್ರೆ, ಆ ಒಂದು ಪ್ರದೇಶಕ್ಕೆ ತಕ್ಕಾಗಿ ಆ ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ಈ ಮಕ್ಕಳನ್ನು ಅಳತೆ ಮಾಡಿಬಿಡ್ತಾರೆ. ಹಾಗೆ ಏನ್ ಮಾಡಿಬಿಡ್ತಾರೆ, ಮಕ್ಕಳನ್ನು ಪೂರ್ತಿಯಾಗಿ ಕಟ್ ಮಾಡಿಬಿಡ್ತಾರೆ, ಅಂಕಗಳನ್ನು ಪೂರ್ತಿ ಕಟ್ ಮಾಡಿ ಹಾಕ್ಬಿಡ್ತಾರೆ. ಆಗ ಮಕ್ಕಳಿಗೆ ಅಂಕ ಎಲ್ಲಿಂದ ಬರಬೇಕು? ಯಾಕಂದ್ರೆ ಇಲ್ಲಿ ಮಕ್ಕಳುಗಳು ಹಲವು ಭಾಷೆಯ ಮಕ್ಕಳಿದ್ದಾರೆ ಇಲ್ಲಿ, ಅವರೆಲ್ಲರೂ ಪಾಪ ಕನ್ನಡ ಕಲಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮಕ್ಕಳ ಭಾಷಾ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ನಾವು ಅಂಕವನ್ನು ನೀಡ್ಬೇಕಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ ತುಂಬಾ ಮಕ್ಕಳುಗಳಿಗೆ ಅಂಕ ಕಡಿಮೆ ಬರ್ತಾ ಇದೆ ಬೆಂಗಳೂರು, ವಿಶೇಷವಾಗಿ ಬೆಂಗಳೂರು ಮಕ್ಕಳಿಗೆ. ಅದು ಕನ್ನಡದಲ್ಲಿ, ಬೇರೆ ಸಬ್ಜೆಕ್ಟ್ ಅಲ್ಲಿ ಬರಲ್ಲ. ಅವರು ಇಂಗ್ಲಿಷ್ನಲ್ಲಿ ಸ್ಟ್ಯಾಂಡರ್ಡ್ ಇರ್ತಾರೆ, ಹೊರ ಪ್ರದೇಶಕ್ಕೂ ಹೋದ್ರೂ ಕೂಡ ಅವರು ಒಳ್ಳೆ ಅಂಕ ತೆಗೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ಆ ಪ್ರದೇಶಗಳಿಗೆಲ್ಲ ಹೋಲಿಕೆ ಮಾಡಿದ್ರೆ ನಮ್ಮ ಬೆಂಗಳೂರು ಮಕ್ಕಳು ಇಂಗ್ಲಿಷ್ನಲ್ಲಿ ತುಂಬಾ ಚೆನ್ನಾಗಿ ಬರೀತಾ ಇದ್ದಾರೆ, ಕನ್ನಡದ ಮಾತ್ರ ಬರೀತಾ ಇಲ್ಲ. ಯಾಕಂದ್ರೆ ಇಲ್ಲಿ ಹಲವು ಭಾಷೆಗಳ ಮಕ್ಕಳಿದ್ದಾರೆ, ತಮಿಳು, ತೆಲುಗು, ಮಲಯಾಳಂ ಎಲ್ಲ ರೀತಿಯ ಭಾಷೆಗಳು ಮಕ್ಕಳುಗಳು ಕನ್ನಡ ಕಲಿತಾ ಇದ್ದಾರೆ. ಹಾಗಾಗಿ ನಾನು ಒಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಬೆಂಗಳೂರು ಪೇಪರ್ ಅಂತ ಸಿಕ್ಕಿದಾಗ ಆದಷ್ಟು ನೀವು ದಯ ತೋರಲೇಬೇಕಾಗುತ್ತದೆ. ಯಾಕಂದ್ರೆ ಇಲ್ಲಿ ಮದರ್ ಟಂಗ್ ಮಕ್ಕಳುಗಳು ಬಹಳ ಕಡಿಮೆ ಇದ್ದಾರೆ.
100ಕ್ಕೆ ಒಂದು 30 ಭಾಗನೂ ಇಲ್ಲ ಅಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಯಾಕಂದರೆ ಬೇರೆ ಬೇರೆ ಭಾಷೆಯ ಮಕ್ಕಳಿದ್ದಾರೆ. ಹಾಗಾಗಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಅಂಕಗಳನ್ನು ಅನಾವಶ್ಯಕವಾಗಿ ಕಟ್ ಮಾಡಬೇಡಿ ಮಕ್ಕಳಿಗೆ. ಯಾಕಂದರೆ ಮಗುವಿನ ಭಾಷಾ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅಂಕಗಳನ್ನು ನೀಡಬೇಕು ಆಗುತ್ತದೆ ನಾವು ಅಂತ ನನ್ನ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಸಹ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಒಂದು ಜ್ಞಾನ ಪ್ರತಿಷ್ಠೆಗಳನ್ನೆಲ್ಲ ನಾವು ಪಕ್ಕಕ್ಕೆ ಇಟ್ಬಿಟ್ಟು ಮಗುವಿನ ಭಾಷಾ ಸಾಮರ್ಥ್ಯಕ್ಕೆ ನಾವು ಇಳಿದು ಬಿಟ್ಟು ಅಂಕವನ್ನು ನೀಡಬೇಕಾಗುತ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನಾನಿಲ್ಲಿ ತಿಳಿಸಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.